ಮೊದಲ ಮಳೆಯಂ ವಿದ್ಯುತ್ ಕಂಬ ಭಗ್ನಂ. ಮೈಸೂರು ನಗರದಲ್ಲಿ ಇಂದು ಈ ವರ್ಷದ ಮೊದಲ ಮಳೆ ಮೊದಲ ದಿನವೇ ವರುಣನ ಆರ್ಭಟ ಜೋರಾಗಿತ್ತು. ವರುಣರಾಯನಿಗೆ ಅದ್ದೂರಿ ಸ್ವಾಗತ ಕೋರುವಂತೆ ಸಿನಿಮಾದಲ್ಲಿ ಎಂಟ್ರಿ ಸಾಂಗ್ನಲ್ಲಿನ ಮಾಸ್ ಬಿಜಿಎಂ ಎನ್ನುವಂತೆ ವಾಯುದೇವ ಎರ್ರಾಬಿರಿ ಬೀಸಿ ಗಾಳಿ ಮಳೆಯ ಜೊತೆಯಾಟದ ಅಬ್ಬರಕ್ಕೆ ಹಲವಾರು ಮರಗಳು, ವಿದ್ಯುತ್ ಕಂಬಗಳು ಬಿದ್ದು ಕೆಲಕಾಲ ಕೆಲವು ರಸ್ತೆಗಳ ಸಂಚಾರ ಅಸ್ತವ್ಯಸ್ತಗೊಂಡಿತು. ಮುಂಗಾರಿನ ಮಳೆಯ ಆರ್ಭಟಿಸುವುದು ಸಾಮಾನ್ಯ. ಬಿರುಗಾಳಿ ಸಹಿತ ಮಳೆ, ಆಲಿಕಲ್ಲು ಮಳೆ, ಸಿಡಿಲು ಗುಡುಗಿನ ಮಳೆ ಎಲ್ಲವೂ ಈ ಮುಂಗಾರಿನಲ್ಲಿಯೇ ಆಗುವಂಥದ್ದು. ಸಾಮಾನ್ಯವಾಗಿ ನೈಋತ್ಯ ಮಾನ್ಸೂನ್ ಕೇರಳದಲ್ಲಿ ಪ್ರಾರಂಭವಾಗುವ ಕಾರಣ ಕೇರಳಕ್ಕೆ ಹತ್ತಿರದಲ್ಲಿರುವ ದಕ್ಷಿಣ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಮುಂಗಾರು ಬೇಗ ಆರಂಭಗೊಳ್ಳುತ್ತೆ. ಉತ್ತರ ಕರ್ನಾಟಕದ ರಾಜ್ಯಗಳಲ್ಲಿ ನಿಧಾನವಾಗುತ್ತೆ ಎನ್ನುವುದನ್ನು ತಿಳಿದವರಿಂದ ಕೇಳಿದ್ದೆವು. ಬಂಡೀಪುರದಲ್ಲಿ ಕಾರ್ಯನಿರ್ವಹಿಸುವಾಗ ಕಾಡ್ಗಿಚ್ಚು ಮುಗಿಯುವ ತನಕ ಮುಂಜಾನೆಯಿಂದ ಮುಸ್ಸಂಜೆವರೆಗೂ ಕೆಲಸ ಇದ್ದ ಕಾರಣ ತೀರಾ ಅನಿವಾರ್ಯ ಬಿಟ್ಟು ಯಾವುದೇ ರಜೆ ಸಿಗದಿದ್ದ ಕಾರಣದಿಂದ ಮಳೆಗಾಗ ಮಳೆಗಾಗಿ ಅಲ್ಲಿ ಜಾತಕ ಜಾತಕ ಪಕ್ಷಿಯಂತೆ ಕಾಯುವ ಜನಸಾಮಾನ್ಯರನ್ನು ಕಂಡಿದ್ದೇವೆ. ಬಂಡೀಪುರದಲ್ಲಿ ಬೇಸಿಗೆಯ ದಿನಗಳಲ್ಲಿ ಮುಂಜಾನಿಂದ ಮುಸ್ಸಂಜೆವರೆಗೂ ಅರಣ್ಯ ಮತ್ತು ಅರಣ್ಯದಂಚಿನ ಜಮೀನುಗಳ ಗಡಿಯಲ್ಲಿ ರೈತಾಪಿ ವರ್ಗದವರು ಬೇಸಿಗೆಯ ಕಡೆಯ ದಿನಗಳಲ್ಲಿ ಅನಿರೀಕ್ಷಿತವಾಗಿ ಬರ್ತಾ ಇದ್ದ ಮುಂಗಾರಿನ ಬಹುತೇಕ ಪ್ರತಿ ವರ್ಷ ಹಣ್ಣುಗಾಯಿ ನೀರುಗಾಯಿ ಆಗುವಷ್ಟು ನೆನೆದು ಮರದಡಿಯಲ್ಲಿ ನಿಂತ ಕ್ಷಣಗಳು. ಕಾಡ್ಗಿಚ್ಚು ಕಾಟ ಮುಗಿಯುವ ಖುಷಿಯಲ್ಲಿ ಮಳೆಯಲ್ಲಿ ನೆನೆಯುವ ನೆಂದು ನಡುಗುವ ಕಷ್ಟ ಮರೆಯಾಗುತ್ತಿದ್ದ ದಿನಗಳು ಇದುವು. ಚಿಕ್ಕವರಿದ್ದಾಗ ಮೊದಲ ಮಳೆಗೆ ಆರು ಕಟ್ಟಿ ಉತ್ತು ಎಳ್ಳು, ಹುಚ್ಚೆಳ್ಳು, ರಾಗಿ ಅಗೆ ಬಿತ್ತುವ ಕೆಲಸವನ್ನು ಮಾಡ್ತಾ ಇದ್ರೆ, ಈಗ ಬಹುತೇಕರು ಟ್ರ್ಯಾಕ್ಟರ್ ಉಳುಮೆಯಾಗಿದ್ದು ಹೆಚ್ಚಿನ ಹೊಲಗದ್ದೆಗಳಲ್ಲಿ ಭತ್ತ ರಾಗಿ ನಾಟಿ ಮಾಡುವುದನ್ನು ಕಂಡಿದ್ದೇವೆ ಅಲ್ವಾ?